ಎಸ್, ಇವತ್ ನಾವು ಬಂದಿದೀವಿ ಬಸವ ಗೋಪಾಲ ಶಿಕ್ಷಣ ಸಂಸ್ಥೆಗೆ. ಇಲ್ಲಿ ಪ್ರಾಥಮಿಕ ಮತ್ತು ಹಿರಿಯ ಪ್ರಾಥಮಿಕ ಆಂಗ್ಲ ಮಾಧ್ಯಮ ಶಾಲೆನೂ ಅದ, ಇಲ್ಲಿ ಕನ್ನಡ ಮಾಧ್ಯಮ ಪ್ರೌಢಶಾಲೆ ಕೂಡ ಅದ. ನೋಡೋಣ ಬರ್ರಿ ಹೆಂಗದ ಸ್ಕೂಲ. ಅಂಡ್ ವಿದ್ಯಾರ್ಥಿಗಳು ಗ್ರೌಂಡ್ ನಾಗ ಆಟ ಆಡತಾರಂತ. ಗ್ರೌಂಡ್ ನಾಗ ಹೋಗೋದ್ರ ಮೂಲಕ ಅವ್ರಿಗೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೂಡ ಕೇಳೋಣ. ಹಾಯ್, ನಾವೀಗ ಬಂದಿದ್ದೀವಿ ಆ, ನಮ್ ಗ್ರೌಂಡ್ ಗೆ. ಇಲ್ಲಿ ವಿದ್ಯಾರ್ಥಿಗಳು ಆಟವನ್ನ ಆಡ್ತಾ ಇದಾರೆ. ನೋಡೋಣ ಬರ್ರಿ, ಇವ್ರ ಕ್ವಶನ್ ಕೇಳೋಣ, ಯಾವ ರೀತಿಯಾಗಿ ಇವ್ರು ಉತ್ತರ ಹೇಳ್ತಾರ ಅಂತ ನೋಡೋಣ ಬರ್ರಿ. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಯಾವ ಆಟ ಆಡ್ತೀರಿ? Cricket. Very good, very good. ಅಪ್ಪೆ, ನಿನ್ ಹೆಸರು?
ದೀಪಾ ಕಳಿಗುದ್ರಿ.
ದೀಪಾ ಕಳಿಗುದ್ದಿ. ಆ, ಈಗ ಒಂದು ಕ್ವಶನ್ ಕೇಳ್ತೇನೆ, ಹೇಳ್ತಿ? ಆ, ನಮ್ಮ ಭಾರತದ ಈಗಿನ ರಾಷ್ಟ್ರಪತಿಗಳು ಯಾರು?
Draupadi Murmu.
Draupadi Murmu, very good, ಸರಿಯಾದ ಉತ್ತರ. ತಗೋ. ಓಕೆ, ಎಸ್ ಎಸ್ ಅಪ್ಪಿ, ನಿನ್ ಹೆಸರ?
Soumya Bigadar.
ಸೌಮ್ಯ ಬಿ ಗೌಡ್ರ. ಆ, ನಮ್ಮ ಭಾರತದ ಮೊದಲ ರಾಷ್ಟ್ರಪತಿಗಳು ಯಾರ? ಮೊದಲ ಪ್ರಪ್ರಥಮ ರಾಷ್ಟ್ರಪತಿ ಯಾರು?
Rajendra Prasad. Doctor Rajendra Prasad.
Doctor Babu Rajendra Prasad. Very good, very good, ಸರಿಯಾದ ಉತ್ತರ ಅಪ್ಪಿ. ತಗೋ, ಒಂದು ಬುಕ್, ಒಂದು pen and chocolate. Okay, done. ನಿನ್ನ ಹೆಸರಪ್ಪಿ?
Pooja Patil.
Pooja Patil. ನಮ್ಮ ಭಾರತದ ಮೊದಲ ಮಹಿಳಾ ಪ್ರಧಾನಿ ಯಾರು?
Indira Gandhi.
Indira Gandhi, very good, ಸರಿಯಾದಂತ ಉತ್ತರ, ಸರಿಯಾದಂತ ಉತ್ತರ. ಓಕೆ, ಆ ನೀ ಇನ್ನೊಂದ್ ಸೈಡ್ ನಾನ್ ಸ್ಟ್ರೈಕರ್ ಕ್ರಿಕೆಟರ್. ನಿನಗೆ ಗಣಿತದ ಮ್ಯಾಗ ಕ್ವಶನ್ ಕೇಳಿ ಹೇಳ್ತಿ? ಗಣಿತದ ಮ್ಯಾಗ ಆ, ನಮ್ಮ ವೃತ್ತದ ವೃತ್ತದ ವಿಸ್ತೀರ್ಣದ ಸೂತ್ರ ಏನ?
Pi r square.
Pi r square, very good. Pi ಅಂದ್ರೆ ಏನ?
Pi ಅಂದ್ರ ರೀ twenty two divided by seven.
Very very good, ಸರಿಯಾದಂತ ಉತ್ತರ. ತಗೋ ನಿನಗೊಂದ ಸಣ್ಣ gift, chocolate, pen and book. Okay, yes. ನಿನ್ ಹೆಸರ?
Veena Kambari.
Veena Kambar, very good. ನಿನಗೊಂದು ಪ್ರಶ್ನೆ ಕೇಳ್ತೀನಿ. ನಮ್ ಕರ್ನಾಟಕದ ರಾಜಧಾನಿ ಯಾವ್ದು?
ಬೆಂಗಳೂರು.
ನಮ್ ಭಾರತದ ರಾಜಧಾನಿ?
ದೆಹಲಿ.
ಮುಂಬೈ ರಾಜಧಾನಿ, ಇದನ್ನು ಮಹಾರಾಷ್ಟ್ರದ ರಾಜಧಾನಿ?
ಮುಂಬೈ ರೀ.
ಮುಂಬೈ, very good. ಪಶ್ಚಿಮ ಬಂಗಾಳದ?
ಕೋಲ್ಕತ್ತಾ ರೀ.
ಕಲ್ಕತ್ತಾ, S, very good. ರಾಜ್ಯಗಳು, ರಾಜಧಾನಿಗಳು ಇಷ್ಟೇ ನಿಮ್ಗ ಇಂಪಾರ್ಟೆಂಟ್ ಆಗಿರ್ತಾವ. ಓಕೆ, ಸ್ವಲ್ಪ ಹುಡುಗರು ನಿಂತಾರು, ಇವ್ರನ್ನ ಆ, ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೇಳೋದ್ರ ಮೂಲಕ ಅವರ ಜನರಲ್ ನಾಲೆಜ್ ಅನ್ನು ಕೂಡ ಚೆಕ್ ಮಾಡೋಣ. ಎಸ್ ಅಪ್ಪಿ, ನಿನ್ ಹೆಸರ?
ದುರ್ದಂಡಪ್ಪ ಅಂತ ರೀ.
ದುರ್ದುಂಡಪ್ಪ ಅಂತರ್ಗಟ್ಟಿ, ವೆರಿ ಗುಡ್. ಆ ನಿನಗೊಂದ್ ಪ್ರಶ್ನೆ, ಅಮೆರಿಕಾದ ರಾಜಧಾನಿ ಯಾವುದು?
ಗೊತ್ತಿಲ್ಲ. ನಮ್ಮ ಭಾರತದ ರಾಜಧಾನಿ?
ನವದೆಹಲಿ.
ನವದೆಹಲಿ. Very good. ಹಾಗಾದ್ರೆ ಆಯತದ ವಿಸ್ತೀರ್ಣ ಸೂತ್ರ ಗೊತ್ತದ?
ಉದ್ದ ಇಂಟು ಅಗಲ ರೀ.
ಉದ್ದ ಇಂಟು ಅಗಲ. ಸರಿಯಾದ ಉತ್ತರ. ತಗೋಪಿ ಗಿಫ್ಟ್. ಓಕೆ, ನಿನ್ ಹೆಸರ?
ಕರುಣಾಕರ್ ಕಾಯಿ.
ಕರುಣಾಕರ್ ಕಾಳಿ. Very good. ಆ ನಮ್ಮ ಜಗತ್ನ್ಯಾಗ ಅಥವಾ ವಾತಾವರಣದಾಗ ಅತಿ ಹೆಚ್ಚು ಪ್ರಮಾಣದಾಗ ಯಾವ ಅನಿಲ ಅದ?
Nitrogen.
Nitrogen. Very good. ಕನ್ನಡದಾಗ ಏನಂತಾರ ಗೊತ್ತದ ನೈಟ್ರೋಜನ್?
ಸಾರಜನಕ.
ಸಾರಜನಕ. ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್. ತಗೋಪಿ. Very good. ನಿನ್ನ ಹೆಸರ?
ಸಾಗರ್ ತಳವಾರ್.
ಸಾಗರ್ ತಳವಾರ. ಆ, ಮಾನವ ಉಸಿರಾಡಕ್ ಯಾವ ಅನಿಲವನ್ನು ಯೂಸ್ ಮಾಡ್ತಾನ?
ಆಕ್ಸಿಜನ್.
ಆಕ್ಸಿಜನ್ ಅನ್ನ ತಗೋತಾನ. ಹೊರಗೆ ಯಾವ್ದು ಬಿಡ್ತಾನ?
Carbon dioxide.
Carbon dioxide. Very good. ಸರಿಯಾದ ಉತ್ತರ. ತಗೋಪಿ. ಇಲ್ಲೊಂದ್ ಗುಂಪ ಗುಂಪ ಏನೋ ಆಟ ಆಡ್ಕೋತ ಕೂತಾರು. ಇವ್ರನ್ನ ಮೀಟ್ ಆಗೋಣ. ಇವ್ರಿಗೊಂದ್ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೇಳೋಣ, ನೋಡೋಣ ಯಾರು ಹೇಳ್ತಾರು. ಎಸ್, ಅಪ್ಪಿ, ನಿನ್ ಹೆಸರ?
ರಾಧಿಕಾ ಸನ್ ಲಗ್ನ.
ರಾಧಿಕಾ ಸನ್ ಲಗ್ಮನ್ ಅವ್ರ. ಓಕೆ, ಆ ನಮ್ಮ ಭಾರತದಾಗ ಆ ಇದನ್ನ ಸ್ವಾತಂತ್ರ್ಯ ಸಿಕ್ತಲ, ಅವಾಗ ಯಾವ ಬ್ರಿಟಿಷ್ ಗವರ್ನರ್ ಇದ್ರ?
ಸರಿ.
ಗೊತ್ತಿಲ್ಲ, ಇರ್ಲಿ. ನಮ್ ಭಾರತ ಸ್ವಾತಂತ್ರ್ಯ ಸಿಕ್ಕಂತ ವರ್ಷ?
ಹತ್ತೊಂಬತ್ತು ನೂರ ನಲವತ್ತೇಳು.
ಹತ್ತೊಂಬತ್ ನೂರ ನಲವತ್ತೇಳು. ಡೇಟ್ ಏನಾದ್ರು ಗೊತ್ತೈತಿ?
ಆಗಸ್ಟ್ ಹದಿನೈದು.
ಆಗಸ್ಟ್ ಹದಿನೈದು. ವೆರಿ. ಭಾರತದ ಮೊದಲ ಪ್ರಧಾನಮಂತ್ರಿ?
ಜವಾಹರ್ಲಾಲ್ ನೆಹರು.
ಜವಾಹರ್ಲಾಲ್ ನೆಹರು. ಸರಿಯಾದ ಉತ್ತರ. ಎಸ್, ಓಕೆ ಅಪ್ಪಿ, ನೀನು ಗಣಿತದ ಪ್ರಶ್ನೆ ಕೇಳ್ತೇನೆ. ಚೌಕದ ವಿಸ್ತೀರ್ಣ?
ಬಾಹು ಇಂಟು ಬಾಹು.
ಬಾಹು ಇಂಟು. ಅಪ್ಪಿ, ನಿನ್ ಹೆಸರ?
ಲಕ್ಷ್ಮೀ ಅರ್ಜುನ್.
ಲಕ್ಷ್ಮೀ ಹರಿಜನ. ವಿಜ್ಞಾನದ ಪ್ರಶ್ನೆ ಕೇಳ್ತಾನೆ, ಹೇಳ್ತಿ? ಹಾ, ಶಬ್ದ ಗಾಳಿ ಒಳಗ ಹೆಚ್ಚು ಜೋರಾಗಿ ಚಲಿಸ್ತದ ಏನ್ ನೀರಿನೊಳಗೆ ಹೆಚ್ಚು ಜೋರಾಗಿ ಚಲಿಸ್ತದ?
ನೀರಿನೊಳಗೆ.
ನೀರಿನೊಳಗ. Very good. ಶಬ್ದ ಗಾಳಿಕ್ಕಿಂತ ನೀರಿನೊಳಗ ಜೋರಾಗಿ ಚಲಿಸ್ತದ. ಮತ್ತೆ ನಿರ್ವಾತ ಪ್ರದೇಶದಾಗ ಅಂದ್ರೆ ಯಾವುದೇ ಮಾಧ್ಯಮ ಇರ್ಲಿಲ್ಲ ಅಂದ್ರೆ ಶಬ್ದ ಚಲಿಸ್ತದ?
ಇಲ್ರಿ.
ಇಲ್ಲ. ಯಾಕ? ಶಬ್ದಕ್ಕ ಮಾಧ್ಯಮದ ಅವಶ್ಯಕತೆ ಐತಿ. ವೆರಿ ಗುಡ್, ವೆರಿ ಗುಡ್. ಸರಿಯಾದ ಉತ್ತರ. ಅಪ್ಪಿ, ನಿನ್ ಹೆಸರ?
ಕಾವೇರಿ ಅಂತರ್ಗಟ್ಟಿ.
ಕಾವೇರಿ ಅಂತರ್ಗಟ್ಟಿ. ನಿನಗೂ ವಿಜ್ಞಾನದ ಒಂದು ಪ್ರಶ್ನೆ ಕೇಳ್ತೀನಿ, ಹೇಳ್ತಿ? ಮಾನವ ಕಂಡು ಹಿಡಿದಂತ ಪ್ರಥಮ ಲೋಹ ಯಾವುದು? ಯಾವ ಲೋಹವನ್ನ ಮಾನವ ಪ್ರಪ್ರಥಮ ಬಾರಿಗೆ ಕಂಡುಹಿಡಿತಾನ?
ಆ, ಚಿನ್ನ.
ಚಿನ್ನ. ಸರಿಯಾದ ಉತ್ತರ. ಮಾನವ ಕಂಡು ಹಿಡಿದ ಪ್ರಥಮ ಲೋಹ ಚಿನ್ನ. ಬಟ್ ಮಾನವ ಬಳಸಿದ ಪ್ರಥಮ ಲೋಹ ಗೊತ್ತದಾನ? ಯಾವ ಲೋಹವನ್ನ ಮಾನವ ಫಸ್ಟ್ ಬಳಸ್ತಾನ?
ಕಬ್ಬಿಣ.
ಕಬ್ಬಿಣ ಅಲ್ಲ. ಇಲ್ಲ ಇಲ್ಲ, ಚಿನ್ನದ ಬಳಕೆ ಮಾನವನಿಗೆ ಗೊತ್ತಿರಾಕಿಲ್ಲ. ತಾಮ್ರವನ್ನ ಬಳಸಿದ್ದ ಮೊದಲು ಮಾನವ. ಓಕೆ, ತಾಮ್ರದ ಸಿಂಬಲ್ ಗೊತ್ತೈತಿ, ಸಂಕೇತ?
C U.
C U. Very good. ಸರಿಯಾದ ಉತ್ತರ. ತಗೋ. ಹೆರಾನ್ನ ಸೂತ್ರ ಏನಿರ್ಬೋದು?
Root S into S minus A S minus B S minus C.
S ಅಂದ್ರ?
ಅರ್ಧ ಅರ್ಧ ವಿಸ್ತೀರ್ಣ, ಅರ್ಧ.
ಅರ್ಧ ಸುತ್ತಳತೆ.
ಸುತ್ತಳತೆ.
ಓಕೆ, ಎ ಬಿ ಸಿ ಗಳು ಏನ ಇಲ್ಲಿ ನೋಡ್ತಿರ್ತಾವ? ಏನ್ ಮಾಡ್ತಿರ್ತಾವ? ತ್ರಿಭುಜದ ಬಾಹುಗಳನ್ನ ರಿಪ್ರೆಸೆಂಟ್ ಮಾಡ್ತಿರ್ತಾವ. ಹೌದಾ?
ಹಾ.
Yes, very good. ತಗೋ.